ನಮಸ್ತೆ, welcome back to my channels. ಇವರು ನಮ್ಮ ಏನೋ ಫ್ರೆಂಡ್ಸು, ಫ್ಯಾಮಿಲಿ ಫ್ರೆಂಡ್ಸು ಅಂತ ಹೇಳ್ಬೋದು. ನನ್ನ ಹಸ್ಬೆಂಡ್ ದೋಸ್ತರ್ ವೈಫ್ ಅಂತ ನಾವೆಲ್ಲ ಡಿ ಜೆ ವೈಫ್ ಅಂತ ಅನ್ಕೊ ಇಟ್ಕೊಂಡಿದ್ದೀವಿ ಈಗ.
ಅಶ್ವಿನಿ, ರೇವತಿ.
ಬೇರೆ ಬೇರೆ ಏರಿಯಾಗಳಿರೋದ್ರಿಂದ ಸ್ವಲ್ಪ ದೂರ ದೂರ ಇದ್ರೂ ಒಳ್ಳೆ ಚೆನ್ನಾಗಿದೆ. ಯಾವಾಗಲಾದರೂ ವರ್ ಈ ಥರ ಫಂಕ್ಷನ್ಗಳಲ್ಲಿ ವರ್ಷಕ್ಕೊಂದ್ಸಲ ಎರಡು ಸಲ ಮೀಟ್ ಆಗ್ತೀವಿ ಅಷ್ಟೇ. ಬಟ್ ಅದೇ D J wife, D J's wife ಅಂತ ಅಂದ್ಕೊಂಡಿದ್ದೆ. ಡಿ ಜೆ ವೈಫ್ ಅಂದರೆ ನನ್ನ ಹಸ್ ನಮ್ಮೆಲ್ಲರ ಹಸ್ಬೆಂಡ್ಸು, ಅವರೆಲ್ಲ ಪಿ ಯು ಸಿ ಕ್ಲಾಸ್ಮೇಟ್ಸಿಂದನೇ ಫ್ರೆಂಡ್ಸು. ಸೊ ಇವರು ನಾಲ್ಕೈದು ಜನ ಫ್ರೆಂಡ್ಸು. ಪಿ ಯು ಸಿ ಅಂದರೆ ಹುಬ್ಳಿ ಧಾರವಾಡದಿಂದನೇ ಓದ್ಕೊಂಬಂದಿರೋಂಥ ಪಿ ಯು ಸಿಯಿಂದನೂ ಫ್ರೆಂಡ್ಸು. ಅಂದರೆ ಕೆಲವರು ಇವ್ರಿಬ್ ಕೆಲವರಲ್ಲಿ ಕ್ಲಾಸ್ ಸ್ಕೂಲಿಂದನೂ ಕ್ಲಾಸ್ಮೇಟ್ಸ್ ಅನಿಸುತ್ತೆ. ಇಲ್ಲಿ ನಾಲ್ಕು ಜನ ಇದ್ದಾರಲ್ಲ, ಮತ್ತು ಇನ್ನೊಬ್ಬರು ಮಗಂದು ಉಪನಯನ ನಡೀತಾಯಿತ್ತು, ಅದು ಮೈಸೂರಲ್ಲಿತ್ತು. ನಾವು ನಮ್ಮ ಮೈಸೂರಲ್ಲೇ ಇದ್ವಿ, ಇವರು ಬ್ಯಾಂಗ್ಳೂರಿಂದ ಬಂದು ಜಾಯ್ನ್ ಆಗಿದ್ದು. ಒಂದು ಗೆಟ್ ಟುಗೆದರ್ ಆಯಿತು, ಚೆನ್ನಾಗಿ ಅನಿಸುತ್ತೆ ನಿಜವಾಗ್ಲೂ. ಇದಾದಮೇಲೆ ಯುಗಾದಿ ಮಾಡಿದಂಥ ಒಬ್ಬಟ್ಟು ನಾನು ಇವತ್ತು ಹಾಕ್ತಾಯಿದ್ದೀನಿ ನೋಡಿ ವೀಡಿಯೋಸ್. ಈ ಸಲ ಒಬ್ಬ ಈ ಸಲ ಒಬ್ಬಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ನಾನು ಹೇಳಿದ್ನಲ್ಲ, ತುಂಬ ಅನ್ನೋ ಗಜಿಬಿಜಿ ಇರುತ್ತೆ, ವೀಡಿಯೋ ಮಾಡಿ ತುಂಬ ಅಡುಗೆಗಳು ನಡೀತಾ ಇರುತ್ತೆ, ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಹಾಕೋಕ್ಕಾಗಲ್ಲ. ಹಾಗಾಗಿ ನಾನು ಒಂದೊಂದು ಕ್ಲಿಪ್ ಮಾಡಿರ್ತೀನಿ, ಒಂದೊಂದು ಸಲ ಆಗೋದೇ ಇಲ್ಲ, ಬಿಟ್ಟೇ ಬಿಟ್ಟಿರ್ತೀನಿ. ಇದ್ರ ಜೊತೆ ನನ್ನ ಮಗನಿಗೆ ಮೊಮೋಸ್ ಬೇಕಂತೇಳಿ ಯುಗಾದಿ ಹಬ್ಬದ ದಿನ ಮೊಮೋಸ್ ಮಾಡ್ಕೊಂಡಿದ್ದ, ಒಬ್ಬಟ್ಟು ಆಗಿತ್ತು, ಎಲ್ಲ ಆಗಿತ್ತು. ಹೇಳಿದ್ನಲ್ಲ, ಪ್ರಿಪ್ರೇಷನ್ ಮಾಡ್ಕೊಳ್ಳುವಾಗ ಟೈಮ್ ಆಗ್ತಾ ಇರುತ್ತೆ, ವೀಡಿಯೋ ಮಾಡ್ಕೊಳ್ಳೋಂಥ ಪೇಷನ್ಸ್ ಇರೋದಿಲ್ಲ. ಹಾಗಾಗಿ ನಾನು ವೀಡಿಯೋ ಒಂದೊಂದು ಸಲ ಎಷ್ಟೊಂದು ಮಿಸ್ ಆಗಿರುತ್ತೆ. ಒಬ್ಬಟ್ಟಂತೂ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಬಂದಿತ್ತು. ಬಟರ್ ಪೇಪರ್ ಯೂಸ್ ಮಾಡಿ ಮಾಡಿದ್ದೀನಿ ನಾನು.
ಮೆಲ್ಲ ಮೆಲ್ಲ.
You can come here. Follow me. Okay. Follow me.
No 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 no, pool ಹತ್ರ ಹಂಗೆ ಜಸ್ಟ್ ಹುಷಾರು. ಕಿಡ್ಸ್ ಪೂಲ್ ಹತ್ರ ಮಾತ್ರ ಇರಿ. ಮೆಲ್ಲೆ ಮೆಲ್ಲೆ ಮೆಲ್ಲೆ.
Amma, I want to show my friend, please.
Okay.
Careful, okay?
Careful both of you.
Huh? Setting ಮೇಲೆ
ಹೋಗಂಗಿಲ್ಲ ಅಲ್ಲಿ, ಜಸ್ಟ್.
ಹೋಗಿಲ್ಲ.
ಧೂಳಿದೆ ಮೋಕ್ಷ, ಧೂಳಿದೆ.